ಆಗಿ ತಿಳ್ಕೊಂತಾರೆ. ಯಾಕಂದ್ರೆ ನೀವು ಪೇರೆಂಟ್ಸ್ ಜೊತೆಯಲ್ಲಿ ಅವ್ಕೆ- ಅವ್ರಿಗೆ ಸಹಕಾರ ಕೊಟ್ಟು, ಆಕ್ಚುಲಿ ನಾನು ನಿಮಗೆ thanks ಹೇಳಬೇಕು. ನಿಮ್ಮ ಪ್ರೋತ್ಸಾಹ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ ಪೋಷಕರೇ. ನಾನು ನಿಮಗೆ ತುಂಬ ಹೃದಯದಿಂದ ನಾನು ನಿಮಗೆ thanks ಹೇಳಕ್ಕೆ ತುಂಬ ನಾನು ಆ, ಇಷ್ಟಪಡ್ತೀನಿ. ಯಾಕೆಂದ್ರೆ ನಾವು ಏನೇ ಒಂದು ಕಾರ್ಯಕ್ರಮನ ನಾವು ಕೈಗೆತ್ಕೊಂಡು ನಾವು ನಾವು ನಿಮ್ ನಾವು ನಿಮಗೆ ತಿಳಿಸಿದಾಗ ನೀವು ನಮ್ಮ ಬೆನ್ನಿಂದೆ ನಿಂತ್ಕೊಂಡು, ಇಲ್ಲ ನೀವು ಮಾಡಿ ನಾವು ಸಹಕಾರ ಮಾಡ್ತೀವಿ ಅಂತ ನಾವು ನಮ್ಮ ಬೆನ್ನು ತಟ್ಟಿ ನೀವು ಹೋಗಿ ನೀವು ಮುಂದಕ್ಕೆ ಮಾಡಿ, ನಾವು ಎಷ್ಟೇ ಇದು ಮಾಡಿದ್ರು ನಾವು ಮಾಡ್ತೀವಿ, ನಾವು ಸಹಕಾರ ಕೊಡ್ತೀವಿ ಅಂತ ನಾನು ನಿಜವಾಗ್ಲೂ ನಾನು ತಲೆ ಬಾಗಿಸಿ ನಾನು ನಿಮಗೆ thanks ಹೇಳ್ತೀನಿ ನಾನು. ಮತ್ತೆ ನನ್ನ ಮಕ್ಕಳಿಗೂ ಹೇಳ್ಬೇಕು, ನಮ್ಮ ಮಕ್ಕಳು ಎಷ್ಟು ಚುರುಕು ಅಂದ್ರೆ ಏನೇ ಇಂಥ ಒಂದು ಈವೆಂಟ್ಸು, ಒಂದು ಕ್ರಿಯೇಟಿವಿಟಿ ಅಂತಂದ್ರೆ ಫಸ್ಟ್ ಇರ್ತಾರೆ ಮಕ್ಕಳು. ಸರ್ ನಾನು ಮಾಡ್ತೀನಿ, ಮ್ಯಾಮ್ ನಾನು ಬರ್ತೀನಿ, ನಾನು ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಮಕ್ಕಳು ನೀವು ಭಾಗಿಯಾಗಿರೋದಕ್ಕೆ ನಾನು ಕೂಡ ನಿಮಗೆ ತುಂಬ ಹೃದಯದ ಒಂದು thanks ಅನ್ನ ಹೇಳಕ್ಕೆ ನಾನು ತುಂಬಾ ತುಂಬಾ ಇಷ್ಟಪಡ್ತಿದ್ದೀನಿ ಮಕ್ಕಳೇ. ಅದೇ ರೀತಿ ನಮ್ಮ ಶಿಕ್ಷಕರು ಆ, ಸರಿಸುಮಾರು ಒಂದು ಹತ್ತು ಹದಿನೈದು ದಿವಸದಿಂದ ಇದರ ಒಂದು ಹೋಮ್ವರ್ಕ್ ಮಾಡಿ ಅವರೂ ಏನು ತುಂಬ ಇನ್ವಾಲ್ವ್ ಆಗಿ ಈ ಒಂದು ಈ, ಆ, ಕಾರ್ಯಕ್ರಮದಲ್ಲಿ ಹೆಂಗೆ ಚೆನ್ನಾಗಿ ಬರಬೇಕು, ಏನು ಯಾವ ಥರ ಅದು ಪ್ಲ್ಯಾನಿಂಗು ಎಲ್ಲ ಇದು ಮಾಡಿ ಅವ್ರಿಗೂ ಆಡಳಿತ ಮಂಡಳಿಯಿಂದ ಅವ್ರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ, ಟಿ ಎಮ್ ಸ್ಟಾಫ್ಗೂ. ಸೊ ಇವತ್ತು ಈ ಕಾರ್ಯಕ್ರಮ ಏನು ಮಕ್ಕಳ ಸಂತೆ ಅಂತ ಏನಿದಾಗ್ತಾ ಇದೆ, ಎಲ್ಲರೂ ಆ, ಲಾಭ ಗಳಿಸ್ಬೇಕು, ಎಲ್ಲರೂ ಚೆನ್ನಾಗಿ ವ್ಯಾಪಾರ ಮಾಡಬೇಕು. ನೀವು ರಿಟರ್ನ್ ಹೋಗೋವಾಗ ಎಲ್ರೂ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಭಾವಿಸ್ತಿದ್ದೀನಿ. Thank you, Jai Hind.